ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯನ ಕರೆದದ ಇಲ್ಲಿ ಆದಿಗೇನು ಕಡಿಮೆ ಆಗಿದೆ, ಅವ್ನು ಯಾಕೆ ಮದುವೆ ಆಗಬಾರ್ದು, ಏಜ್ ಆಗಿದೆಯಂತೆ ಮದುವೆ ಆಗಲ್ವಂತೆ, ಇದು ಎಷ್ಟು ಸರಿ, ನೀನಾದರೂ ಹೇಳು ಭಾಗ್ಯ ಅಂತ ಹೇಳಿ ಕುಸುಮವರು ಕೇಳ್ತಾರ. ಆಗ ಇಲ್ಲ ಈ ಭಾಗ್ಯ ಕೂಡ ಮೊದಲಲ್ಲಿ ಅವರ ಮನ್ಸಿಗೆ ಅನ್ಸ್ಬೇಕು ಅಂತಾರೆ. ತದನಂತರ ಆದಿ ಅವರೇ ಮದುವೆ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ, ಒಂದು ಟೈಮಲ್ಲಿ ಮದುವೆ ಆಗೋ ಸಮಯದಲ್ಲಿ ಈಜಿದ್ದಾಗ ಆಗೋದು ಇನ್ಫ್ಯಾಚುಯೇಷನ್. ಅವರು ಮದುವೆ ಆದರೂ ಅವ್ರ ನಡುವೆ ಭಿನ್ನಾಭಿಪ್ರಾಯ ಬರುತ್ತೆ, ಒಬ್ರಿಗೊಬ್ರು ಹೊಂದ್ಕೊಳ್ಳೋದಿಲ್ಲ, ಅವರ ಒಂದು ಈಗೋ ಕ್ಲಾಶಸ್ ಆಗುತ್ತೆ, ಹಾಗಾಗಿ ಅವರು ಡಿವೋರ್ಸ್ ಆಗ್ತಾರೆ. ಆದರೆ ಒಂದು ಏಜ್ ಆದಮೇಲೆ ಮದುವೆ ಆಗ್ತಾರಲ್ವ, ಅವ್ರ ನಡುವೆ ಮೆಚೂರಿಟಿ ಇರುತ್ತೆ, ಖಂಡಿತವಾಗ್ಲೂ ತುಂಬ ಮೆಚೂರ್ಡ್ ಆಗಿ ಯೋಚನೆ ಮಾಡ್ತಾರೆ. ಏನೇ ಆದರೂ ಅದನ್ನು ಸರಿದೂಗಿಸ್ಕೊಂಡು ಒಬ್ರಿಗೆ ಒಬ್ರು ಜೊತೆಯಾಗಿ ನಿಂತು ಹೋಗ್ತಾರೆ. ಖಂಡಿತ ಆ ಸಂಬಂಧ ತುಂಬಾನೇ ಗಟ್ಟಿಯಾಗಿರುತ್ತೆ. ನಮ್ಮ ಮನಸ್ಸಿಗೆ ಅನ್ಸದ ಮೇಲೆ ಮದುವೆ ಆಗೋದು ಯಾವುದೇ ರೀತಿ ತಪ್ಪಿಲ್ಲ. ವಯಸ್ಸು ಅನ್ನೋದು ಅದಕ್ಕೆ ಅಡ್ಡಿ ಬರೋದೇ ಇಲ್ಲ. ವಯಸ್ಸು ಅನ್ನೋದು ಮುಖ್ಯನೇ ಆಗೋದಿಲ್ಲ, ಮನಸ್ಸು ಮುಖ್ಯ ಆಗತ್ತೆ. ಒಬ್ರ ಮೇಲೆ ನಮಗೆ ಗೌರವ ಇದೆ ಅಂದರೆ ಅದೇ ಪ್ರೀತಿ ಆಗತ್ತೆ ಅಂತ ಹೇಳಿ ಭಾಗ್ಯ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಕುಸುಮಾರು ನೋಡಿದ್ಯಾ, ಭಾಗ್ಯ ಮನಸ್ಸಲ್ಲಿರೋ ಪ್ರೀತಿಯನ್ನ ಬೇರೆ ರೀತಿಯಲ್ಲಿ ನಿನಗೆ ಕನ್ವೆ ಮಾಡಿದಾಳೆ, ಖಂಡಿತವಾಗ್ಲೂ ನೀನು ನಾಳೆ ಅವಳಿಗೆ ಪ್ರಪೋಸ್ ಮಾಡಲೇಬೇಕು ಅಂತ ಹೇಳಿ ಆದಿಗೆ ಹೇಳಿದಾಗ ಆದಿ ಕೂಡ ಮನೆಗೆ ಹೋಗ್ತಾರೆ. ಮನೆಯಲ್ಲಿ ಇಲ್ಲಿ ಆದಿ ಮದುವೆ ಪ್ರಸ್ತಾಪ ಆಗತ್ತೆ. ಆದಿ ಅವರಂತೂ ಸಿಡಿದು ಹೇಳ್ತಾರೆ, ಸಂಕ್ರಾಂತಿ ಹಬ್ಬದ ತನಕ ನನ್ನ ಮದುವೆ ಆಗಲ್ಲ, ವಿಷಯ ಹೇಳಬೇಡಿ ಎತ್ತಬೇಡಿ ಅಂದೆ ಅಲ್ವಾ ಅಂತ ಹೇಳಿ ಹೊರಗಡೆ ಬಂದ್ಬಿಡ್ತಾರೆ. ನಂತರ ಇಲ್ಲಿ ಕಾಮತ್ ಅವರು ಮೀನಾಕ್ಷಿಗೆ ನೋಡಿದೆ, ಮೀನಾಕ್ಷಿ ಮದುವೆ ಅಂದ ತಕ್ಷಣ ಕೋಪ ಮಾಡ್ಕೊಂಡು ಹೋದ ಅಂದಾಗ ನನ್ನ ಹತ್ರ ಬೇರೆ ಐಡಿಯಾ ಇದೆ, ಇವನೀಗ ಭಾಗ್ಯ ಮಾತನ್ನ ಮಾತ್ರ ಕೇಳೋದು, ಹಾಗಾಗಿ ಭಾಗ್ಯ ಮುಖಾಂತರನೇ ಆದಿಯನ್ನ ಮದುವೆಗೆ ಒಪ್ಸೋಣ, ಭಾಗ್ಯಗೆ ಭಾಗ್ಯಗೆ ಹೇಳಿ ಅವನಿಗೆ ಅವಳಿಗೆ ಮದುವೆ ವಿಷಯನ ಇವನ್ ಜೊತೆ ಮಾತಾಡೋಕೆ ಹೇಳಿದ್ರೆ ಖಂಡಿತ ಭಾಗ್ಯ ಹೇಳಿದ್ಲು ಅನ್ನೋ ಕಾರಣಕ್ಕೆ ಆದಿ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾನೆ ಅಂದಾಗ ಕಾಮತ್ ಅವರು ಅದಕ್ಕೆ ಸಮ್ಮತಿಸ್ತಾರ. ಇತ್ತ ಕಡೆ ಕುಸುಮ ಅವ್ರಿಗೆ ನಿದ್ರೆ ಬರ್ತಿಲ್ಲ, ಈ ಕಡೆ ಆದಿಗೂ ನಿದ್ರೆ ಬರ್ತಿಲ್ಲ. ಕುಸುಮ ಅವ್ರಿಗೆ ಆದಿ ಅವರು ಕಾಲ್ ಮಾಡ್ತಾರೆ, ನಾನು ನಾಳೆ ಭಾಗ್ಯಗೆ ನನ್ನ ಮನಸ್ಸಿನ ಮಾತನ್ನ ಹೇಳ್ಕೋಬೇಕು ಅಂತ ಹೇಳಿದ್ದೀನಿ ಅಂದಾಗ ಕುಸುಮ ಅವ್ರಿಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಮೊದಲು ಆ ಕೆಲಸ ಮಾಡು ಫ್ರೆಂಡು, ನಿನ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ ಅಂತ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಕುಸುಮ ಮತ್ತೆ ಭಾಗ್ಯ ಒಂದು ಫಂಕ್ಷನ್ ಇದೆ ಕೇಟ್ರಿಂಗ್ ಸರ್ವಿಸ್ಗೆ ಅಂತ ಹೋಗಿದ್ದಾರೆ. ಅಲ್ಲಿ ಆದಿ ಕೂಡ ಬರಬೇಕಾಗಿದೆ, ಇನ್ನೂ ಬಂದಿಲ್ವಲ್ಲ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ ಕುಸುಮ ಅವ್ರಿಗೆ. Because ಆದಿ ಇವತ್ತು ಪ್ರಪೋಸ್ ಮಾಡ್ತೀನಿ ಅಂತ ಹೇಳಿದ್ರು ಅಂತ. ಕೊನೆಗೂ ಕೂಡ ಇಲ್ಲಿ ಆದಿ ಅಲ್ಲಿಗೆ ಆಟೋದಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಬರ್ತಿದ್ದಾಗೆ ಶಲ್ಯ ಪಂಚೆ ಹಾಕೊಂಡಿದ್ದೆ, ಕೈಯಲ್ಲಿ ತಾಂಬೂಲ ಇಟ್ಕೊಂಡಿದ್ದೆ, ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಭಾಗ್ಯ ಮುಂದೆ ಆದಿ ತನ್ನ ಮದುವೆಯ ಒಂದು ಪ್ರಸ್ತಾಪವನ್ನ ಇಡ್ತಿದ್ದಾರೆ. ಭಾಗ್ಯ ಮುಂದೆ ತನ್ನ ಪ್ರೀತಿಯ ನಿವೇದನೆಯನ್ನ ಮಾಡ್ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.